ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಪ್ಪದೇ ನೋಡಲೇಬೇಕಾದಂತ ಸ್ಟೋರಿ ಇದು. ಯಾಕೆಂದ್ರೆ ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆಯಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ರೈತರೇ ಕಾಲುವೆಯನ್ನ ರಿಪೇರಿ ಮಾಡಿಸ್ತಾ ಇದ್ದಾರೆ. ಸ್ವಂತ ದುಡ್ಡನ್ನ ಹಾಕಿ ಕಾಲುವೆಯ ಹೂಳನ್ನ ತೆಗೆಸ್ತಾ ಇದ್ದಾರೆ ರೈತರು. ದಾವಣಗೆರೆಯ ಹರಿಹರ ತಾಲೂಕಿನ ರೈತರು ಸರ್ಕಾರಕ್ಕೆ ಮಂಗಳಾರತಿ ಮಾಡಿದ್ದಾರೆ. ತಾವೇ ಕಾಲುವೆಯ ಹೂಳನ್ನ ತೆಗೆಸಿ ಸರ್ಕಾರಕ್ಕೆ ಛೀಮಾರಿ ಹನ್ನ ಹಾಕಿದ್ದಾರೆ. ಹೂಳು ತೆಗೆಸುವಂತೆ ಸರ್ಕಾರ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರು ರೈತರು ಕಿವಿ ಮೇಲೆ ಹಾಕೊಂಡಿರ್ಲಿಲ್ಲ ಇವರು. ಇವತ್ತು ನಾಳೆ ಅಂತ ಹೇಳಿ ಟೈಮ್ ಪಾಸ್ ಮಾಡ್ತಾ ಇದ್ರು ಅಧಿಕಾರಿಗಳು. ಖಜಾನೆ ಖಾಲಿ ಅನ್ನೋ ಸುದ್ದಿ ಕೇಳಿ ರೈತರು ಕೆಂಡಾಮಂಡಲರಾಗಿದ್ದಾರೆ. ಇನ್ನೂ ಸರ್ಕಾರವನ್ನ ನಂಬ್ಕೊಂಡು ಕೂತ್ಕೊಂಡ್ರೆ ನಮ್ಮ ಹೊಟ್ಟೆಗೆ ಮಣ್ಣೇ ಗತಿ ಅಂತ ನಿರ್ಧಾರ ಮಾಡಿದಂಥ ರೈತರು ತಾವೇ ದೇಣಿಗೆಯನ್ನ ಸಂಗ್ರಹಿಸಿ ಹೂಳು ತೆಗೆಸೋದಕ್ಕೆ ಮುಂದಾಗಿದ್ದಾರೆ. ಹರಿಹರ ತಾಲೂಕಿನ ಹತ್ತಕ್ಕೂ ಅಧಿಕ ಗ್ರಾಮದ ರೈತರು ಈ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹರಿಹರ ಉದ್ಯಮಿ ಚಂದ್ರಶೇಖರ ಪೂಜಾರವರ ನೇತೃತ್ವದಲ್ಲಿ ಹಣವನ್ನ ಸಂಗ್ರಹ ಮಾಡಲಾಗಿದೆ. ದೇವರ ಬೆಳಕೆರೆ ಕೆರೆಯ ಬಲನಾಲೆಯಲ್ಲಿ ತುಂಬಿಕೊಂಡಿದ್ದಂಥ ಹೂಳಿದು ಹತ್ತು ಸಾವಿರಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನ ಉಣಿಸುವಂತ ಇಪ್ಪತ್ತೊಂದು ಕಿಲೋಮೀಟರ್ ಉದ್ದದ ಕಾಲುವೆ. ಕಾಲುವೆ ನೀರಿಲ್ಲದೆ ನಾಟಿ ಮಾಡೋದಕ್ಕೆ ರೈತರು ಪರದಾಡ್ತಾ ಇದ್ರು. ಇದೀಗ ರೈತರ ಕಾಮಗಾರಿಯಿಂದ ಸರ್ಕಾರ ಮತ್ತು ಅಧಿಕಾರಿಗಳು ತಲೆ ತಗ್ಗಿಸಿದ್ದಾರೆ. ಎಲ್ಲ ನಾವೇ ಮಾಡ್ಕೋತೀವಿ, ನೀವೇನಕ್ಕೆ ಬೇಕಾಗಾದ್ರೆ? ಸರ್ಕಾರ ಯಾಕೆ ಬೇಕು, ರೈತ ಅಧಿಕಾರಿಗಳು ಯಾಕೆ ಬೇಕು? ನೋಡಿ, ಹಿಂಗೆ ಹೂಳು ತುಂಬಿಕೊಂಡಿರುವಂಥದ್ದು. ರೈತರ ಜಮೀನುಗಳಿಗೆ, ಹೊಲಗಳಿಗೆ ನೀರು ಹೋಗ್ತಾ ಹೋಗದೆ ಇರತಕ್ಕಂಥ ಪರಿಸ್ಥಿತಿ. ಹೀಗಾಗಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ, ಸಂಬಂಧಪಟ್ಟಂಥವ್ರಿಗೆ ಎಷ್ಟೇ ಮನವಿ ಮಾಡ್ಕೊಂಡ್ರೆ ಕಿವಿ ಮೇಲೆ ಹಾಕೊಂಡಿರ್ಲಿಲ್ಲ. ಯಾಕೆ? ಫಂಡ್ ಇಲ್ಲ, ಫಂಡ್ ಇಲ್ಲ, ದುಡ್ಡಿಲ್ಲ, ಫಂಡ್ ಇಲ್ಲ, ದುಡ್ಡಿಲ್ಲ, ಬರೀ ಇದೇ ಮಾತು. ಇನ್ ಹಿಂಗೆ ಕುತ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಹೊಟ್ಟೆಗೆ ಮಣ್ಣೇ ಗತಿ ಅಂತ ಅರ್ಥಕೊಂಡಂತಹ ರೈತರು ಇವತ್ತು ಅವರೇ ಪಾಪ ಅಂತ ಅಷ್ಟೋ ಇಷ್ಟು ದುಡ್ಡನ್ನ ಸಂಗ್ರಹ ಮಾಡಿ, ದೇಣಿಗೆ ಮಾಡಿ, ದೇಣಿಗೆ ಸಂಗ್ರಹಿಸಿ ಈಗ ಹೂಳನ್ನ ತೆಗೆಸುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ಪರಿಸ್ಥಿತಿ. ಇದು ಈ ರೀತಿಯಾಗಿದೆ. ಅಭಿವೃದ್ಧಿ ಕಾರ್ಯಗಳು ಸರಿಯಾಗಿ ನಡೀತಾ ಇಲ್ಲ. ಎಷ್ಟೋ ಕಾಲುವೆಗಳು ಈ ರೀತಿಯಾಗಿ ಮುಚ್ಕೊಂಡು ಹೋಗಿದ್ದಾವೆ. ಸರಿಯಾದ ಕಾಲಕ್ಕೆ ಆಗಿಂದಾಗ ಅದನ್ನ ಮೇಂಟೆನೆನ್ಸ್ ಮಾಡ್ತಾ ಇರಬೇಕು. ಅದಕ್ಕೋಸ್ಕರನೇ ಒಂದಷ್ಟು ಫಂಡ್ ರಿಲೀಸ್ ಆಗ್ತಾ ಹೋಗುತ್ತೆ. ಪ್ರತಿ ವರ್ಷವೂ ಆಯಾ ಇಲಾಖೆಗಳಿಗೆ ಫಂಡ್ ರಿಲೀಸ್ ಆಗುತ್ತೆ. ಆದ್ರೆ ಇವತ್ತು ಆಗಿರ್ತಕ್ಕಂಥ ಪರಿಸ್ಥಿತಿ ಫಂಡೇ ಇಲ್ಲ, ದುಡ್ಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು. ಸೊ ಹಾಗಾಗಿಯೇ ಪಾಪ ರೈತರೇ, ಅಲ್ಲಿ ಸ್ಥಳೀಯ ರೈತರೇ ದೇಣಿಗೆಯನ್ನ ಸಂಗ್ರಹಿಸಿ ಆ ಹೂಳನ್ನು ತೆಗೆಸುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ.